ಫಸ್ಟು ಬೋಣಿ ಆಗಿದೆ ಬ್ರೋಗೆ ಒಬ್ರಿಗೆ. ಇಲ್ಲಿ ಎಲ್ಲ ಟ್ರಿಪ್ಗೆ ಅಂತ ಬಂದಿದ್ದಾರೆ ಬೆಂಗಳೂರವರು. ನಾನು ಇವಾಗ ನಾನಂತೂ ಫುಲ್ ನೆಂದೋಗ್ಬಿಟ್ಟಿದ್ದೀನಿ. ಅಲ್ಲಿ ನೋಡಿ ಫ್ರೆಂಡ್, ಫುಲ್ಲು ಫಾಲ್ಸು. ಹಾಂ, ನಾನಂತೂ ಫುಲ್ ನೆಂದೋಗ್ಬಿಟ್ಟಿದ್ದೀನಿ. ಫಾಲ್ಸ್ ಅಂತೂ ಹೆವಿ ಹೈಟ್ ಆಗೈತೆ, ನಿಮ್ಗೇನು ಕಾಣಿಸ್ತಾ ಇಲ್ಲ, ಯಾಕಂದ್ರೆ ಫುಲ್ ಫಾಲ್ಸ್ ನೀರೆಲ್ಲ ಕ್ಯಾಮ್ರಾ ಮೇಲೆ ಬೀಳ್ತಾ ಇದೆ. Full falls sound, full mist ನೋಡ್ತಾ ಇದೀರಲ್ಲ. ಒಬ್ರು ಮಕ್ಕ ಒಬ್ರು ಕಾಣ್ದಿದಂಗೆ ಐತೆ ಜಾಗ ಮಾತ್ರ. ಟ್ರೆಕ್ಕಿಂಗ್ ಆಗಲ್ಲ, ಆಗಲಿಲ್ಲ ಆಗಲಿಲ್ಲ ಅಂದ್ಕೊಂಡಿದ್ದೆ, ಕೊನೆಗೆ ಟ್ರೆಕ್ಕಿಂಗು ಆಗೋಯ್ತು, ಕಬ್ಬೆ ಹಿಲ್ಸ್ ಟ್ರೆಕ್ಕಿಂಗು. ಸೊ ಈ ಮಳೆಯಲ್ಲಿ ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಹಾಂ, ನೋಡಿ ಎಲ್ಲ ಹತ್ಕೊಂಡು ಹೋಗ್ತಾ ಇದ್ದಾರೆ, ಸ್ವಲ್ಪ ಸುಸ್ತಾಗ್ತಿದೆ, ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ಹೋಗ್ತಾ ಇದ್ದೀನಿ.
ಅದೇ ಟ್ರೆಕ್ ಫೆಬ್ರವರಿ ಫಸ್ಟಿಂದ ಕ್ಲೋಸ್ ಆಗಿದೆ ಸರ್.
ಓಕೆ, ಓಕೆ, ಇನ್ನೂ ರೀಓಪನ್ ಮಾಡಿಲ್ಲ ಗೌರ್ಮೆಂಟ್.
ಫೈರ್ ಸೀಸನ್ ಅಂತೂ ಕ್ಲೋಸ್ ಆಗಿರೋದು, ಮ ರೀಓಪನ್ ಆಗಿಲ್ಲ. ಅದು ಆನ್ಲೈನ್ ಏನೋ ಮಾಡ್ತಿದ್ದಾರಂತೆ, ಹಾಗಾಗಿ ಓಪನ್ ಆಗಿಲ್ಲ.
ಹಾಂ, ಓಕೆ. ಸೊ ಯಾರು ತಡಿಯಂಡಮೋಳ್ ಟ್ರೆಕ್ಕಿಂಗ್ ಬರ್ತಿದ್ದೀರಾ, ಯಾರು ಸದ್ಯಕ್ಕೆ ಬರೋಕ್ಕೆ ಹೋಗಬೇಡಿ, trekking close ಆಗಿದೆ.
Number nine seven four one nine seven four one five two zero five two zero seven nine eight seven nine eight.
next open ಆದಮೇಲೆ ಇನ್ಫಾರ್ಮ್ ಮಾಡ್ತಾರೆ, ಆವಾಗ ಮತ್ತೆ ಬಂದು ನಾವು ಟ್ರೆಕ್ಕಿಂಗ್ ಮಾಡ್ಬೋದು. ಸರ್ಕಾರ ಏನು ಟ್ರೆಕ್ಕಿಂಗ್ ಪ್ರಿಯರಿಗೆ ಮೋಸ ಮಾಡಲ್ಲ ಅಂತ ಅನ್ಕೊ. ನಮಸ್ಕಾರ ಬಸ್ಸು, ನಾನು ನಿಮ್ಮ Heritage ಕನ್ನಡಿಗ. ಇವತ್ತು ಸಂಡೇ ಅರ್ಲಿ ಮಾರ್ನಿಂಗ್ ಒಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ. ಸೊ ಏನಂತಂದರೆ ಇವತ್ತು ಒಂದು ಸ್ಮಾಲ್ ರೈಡ್ ಮಾಡೋಣ, ಹಾಗೆ ಜೊತೇಲಿ ಸಂಡೇ ಅಲ್ವಾ, ಎಲ್ಲಾದರೂ ಹೋಗಿದ್ದು ಬರೋಣ ಅಂತ ಪ್ಲ್ಯಾನ್ ಮಾಡಿದೆ. ಸೊ ನಂಗೆ ಸಿಕ್ಕಿದ್ದೊಂದು ಸ್ಪಾಟು, ಇವತ್ತೊಂದು ಸ್ವರ್ಗ ನೋಡ್ಕೊ ಬರೋದ ಬನ್ನಿ, ಸೂಪರಾಗಿರುತ್ತೆ ಜಾಗ ಮಾತ್ರ. ಫುಲ್ಲು ಕೊನೆ ತನಕ ನೋಡಿ, ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಿರಿ. ನಾನು ರುದ್ರ. ಹಂಗಾಗಿ ಇವತ್ತು ನಮ್ಮ ಬಾಸ್ ಆಂಜನೇಯನ ಹತ್ರ ಹೋಗಿ ಕೈ ಮುಕ್ಕೊಂಡು ಹೋಗ್ತಾ ಇದ್ದೀವಿ. ನನ್ನ ಜೊತೆ ಇನ್ನೊಬ್ಬರು ಟ್ರಾವೆಲ್ ಮಾಡ್ತಿದ್ದಾರೆ, ನಮ್ಮ ಹುಡುಗ ಸ್ಪೈಡರ್ ಅಂತ. ಅವನಿಗೆ ನಾನು ಸ್ಪೈಡರ್ ಅಂತಲೇ ಇಂಟ್ರೊಡ್ಯೂಸ್ ಮಾಡ್ಕೊಂಡು ಸ್ಪೈಡರ್ ಅಂತಲೇ ಇರಲಿ, ಯಾಕಂದರೆ ಮುಂದಕ್ಕೆ ನಾನು ಬ್ಲಾಗ್ಸಲ್ಲೆಲ್ಲ ಇರ್ತಾನೆ. ಬಾಸ್ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ, ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಬಂದಿದ್ದೀನಿ. ಇಲ್ಲೇ ಯಾವುದೇ ರೈಡ್ ಆದರೂ ಇಲ್ಲಿಂದನೇ ಸ್ಟಾರ್ಟ್ ಆಗೋದು, ಇಲ್ಲಿಂದನೇ ಎಲ್ಲರೂ ಪ್ರಾರಂಭ ಆಗೋದು. ಹೋಗೋಕ್ಕೆ ಎನರ್ಜಿ ಬೇಕಲ್ವಾ, ಸೊ ಬಾಸ್ ಹತ್ರ ಫುಲ್ ಚೆನ್ನಾಗಿ ಎನರ್ಜಿ ಎಲ್ಲ ಕೇಳ್ಕೊ ಹೋಗವ. ಹಾಂ, ಸ್ವಲ್ಪ ಕೆಲಸ ಇದೆ, ಗಾಡಿಗೆ ಬ್ರೇಕ್ ಪ್ಯಾಡ್ ಹಾಕ್ಸಿಲ್ಲ ಅಂತ ನಮ್ಮ ಹುಡುಗ ಬೇರೆ ಬರಲ್ಲ ಅಂದ್ಬಿಟ್ಟ. ನಮ್ಮ ರಾಕಿನೂ ಅಷ್ಟೇ, ಇಲ್ಲ ಒಂದು ಫಂಕ್ಷನ್ ಇದೆ ಹೋಗಬೇಕು ಅಂದ್ಬಿಟ್ಟು ಮಿಸ್ ಆಗ್ಬಿಟ್ರು. ಇಲ್ಲಾಂದರೆ ಇವತ್ತು ಈ ರೈಡ್ಗೆ ಅವರೂ ಜಾಯ್ನ್ ಆಯ್ತಿದ್ರು, ಹೋಗಿ ಟ್ರ್ಯಾಕ್ ಮಾಡ್ಕೊಂಡು ಜ ರೈಡ್ ಮಾಡ್ಕೊಂಡು ಬರ್ಬೋದಾಗಿತ್ತು. ಓಕೆ, ನಾನಿವಾಗ ಹೋಗ್ತಾ ಇರೋದು ಕೊಡಗಿನ ಅತಿ ಎತ್ತರದವಾದಂತಹ
ಒಂದು ಶಿಖರಕ್ಕೆ. ಅದು ಬಂದ್ಬಿಟ್ಟು ತಡಿಯಂಡಮೋಲ್ ಅಂತ ಜಾಗ, ಅಲ್ಲಿಗೆ ಹೋಗ್ತಾ ಇದ್ದೀನಿ ನಾನು. ಅಲ್ಲಿ ಹೋಗ್ಬಿಟ್ಟು ಏಳು ಕಿಲೋಮೀಟ್ರ್ ಟ್ರಕ್ ಇರುತ್ತೆ. ಟ್ರಕ್ಕಿಂಗಲ್ಲಿ ಆಗಿ ಆಗುವಂಥ ಎಕ್ಸ್ಪೀರಿಯನ್ಸ್ಗಳು. ಸೊ ಹುಣಸೂರು ಆದಮೇಲೆ ಲೆಫ್ಟ್ಗೆ ಸ್ಟೇಷನ್ ತಗೋಬೇಕು. ಈಗ ಹೋದರೆ ಮಡಿಕೇರಿ ಹೋಗುತ್ತೆ, ಹಿಂಗೋದರೆ ವಿರಾಜಪೇಟೆ. ಸೊ ವಿರಾಜಪೇಟೆ ಕಡೆಗೆ ನಾವು ಹೋಗ್ಬೇಕಾಗಿರೋದು. ಹೋಗ್ತಾ ಒಂದು ಆನೆ ಕ್ಯಾಂಪ್ ಇದೆ, ಅಲ್ಲಿಗೆ ನಾನು ಹೋಗಿದ್ದೀನಿ, ಬಟ್ ಹೆಸರೇನು ಅಂತ ನಂಗೆ ಗೊತ್ತಾಗ್ತಿಲ್ಲ. ಸೊ ಅಲ್ಲಿ ಹೋದ್ಮೇಲೆ ಹೇಳ್ತೀನಿ. ರೋಡ್ ಯಾವ ಥರ ಇದೆ ನೋಡಿ ಫ್ರೆಂಡ್ಸ್, ಇದು ಯಾವುದೋ ಬೇರೆ ದೇಶದಲ್ಲಿ ಒಳಗಡೆ ಕಾಡಲ್ಲಿ ಹೋಗ್ತಾ ಇರೋ ಥರ ಇದೆ. ಆದರೆ ಇದು ನಮ್ಮ ದೇಶದ ಕೊಡಗಿನ ಸೊಬಗು. ಸುತ್ತ ಕಾಫಿ ತೋಟ, ಮಧ್ಯದಲ್ಲಿ ರೋಡು, ಜೊತೆಲಿ ನಾನು ನೀವು, ಒಂದು ಒಳ್ಳೆ ರೈಡು. ಈ ಥರ ಅದ್ಭುತವಾಗಿರುವಂಥ ಸಮಯನ ಕಳೆಯೋಕ್ಕೆ ಒಂದು ಒಳ್ಳೆ ಜಾಗ. ಆಮೇಲೆ ಇಲ್ಲಿ ಒಂದು ಅರಮನೆ ಕೂಡ ಇದೆ, ಅದು ಚೆನ್ನಾಗಿದೆ, ಅದಕ್ಕೂ ವಿಸಿಟ್ ಮಾಡ್ತೀನಿ. ಹೋಗೋಣ ಇವತ್ತು, ಎಲ್ಲೆಲ್ಲಿ ಏನೇನಿದೆ ಎಲ್ಲ ನೋಡಾಕ್ಬಿಡೋಣ ಇವತ್ತು. ಗೆ ಬಂದಿದ್ದೀವಿ, ನೋಡ್ತಾ ಇದ್ದೀರಲ್ಲ, ಇದೇನೇ Tadiandamol parking spot. Tadiandamol trekking ಸ್ಪಾಟ್ಗೆ ಇನ್ನೂ ಮುಂದೆ ಹೋಗಬೇಕು. ಸೊ ಎಲ್ಲರೂ ಜೀಪಲ್ಲಿ ಆಫ್ ರೋಡಿಂಗ್ ಜಾಗಗಳನ್ನ ಹುಡುಕ್ತವ್ರೆ. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇಲ್ಲಿ ಇರೋದಕ್ಕೆ ಜೀಪಲ್ಲಿ ಆಫ್ ರೋಡಿಂಗ್ ಮಾಡೋಕ್ಕೆ ಬಂದವ್ರೆ, ನಾವೆಲ್ಲ ಬೈಕಲ್ಲಿ ಬಂದಿದ್ದೀನಿ. ಒಂದು ಟೀಮ್ ಬೆಂಗಳೂರಿಂದನೇ ಬಂದೈತೆ ಫಂಕ್ಷನ್ಗೆ ಅಂದ್ಬಿಟ್ಟು. ಹಾಗೆ ಇಲ್ಲಿ ರೆಸಾರ್ಟಲ್ಲಿ ಸ್ಟೇ ಆಗಿ ಆಫ್ ರೋಡಿಂಗ್ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಒಳ್ಳೆ ಎಂಜಾಯ್ ಮಾಡ್ತವ್ರೆ ಮಾತ್ರ. Okay bro, bye. Okay bye. ಇವಾಗ ನಾನು ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನೋ ಫಾರೆಸ್ಟ್ ಅವ್ರು ಬಿಡಲ್ಲ ಅಂತ ಹೇಳ್ತೀರಂತೆ, ನೋಡೋಣ, ಹೋಗಿ ನೋಡೋ ತನಕ ಗೊತ್ತಾಗಲ್ಲ. ಮೊನ್ನೆ ಮೊನ್ನೆ ಆನೆ ಬಂದಿದೆ, ಸೊ ಬಿಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಅಕಸ್ಮಾತ್ ಬಿಟ್ಟರೆ ಹೋಗೋದು, ಇಲ್ಲ ಅಂದರೆ ಈಗ ಹೋಗ್ತಾ ಇರೋ ದಾರಿನೇ ಚೆನ್ನಾಗಿದೆ, ನೋಡ್ಕೊಂಡು ವಾಪಸ್ ಬರೋದು. ಸೊ ಏನಪ್ಪ ಅಂತಂದರೆ ಟ್ರೆಕ್ಕಿಂಗ್ನ ಕ್ಲೋಸ್ ಮಾಡಿದಾರಂತೆ, ಏನೋ ಸಮ್ಮರ್ ಇದ್ದಿದ್ದ ಕಾರಣದಿಂದಾಗಿ ಫೈರ್ ಆಕ್ಸಿಡೆಂಟ್ಸ್ಗಳಾಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ತಡಿಯಂಡಮೋಲಲ್ಲಿ ಟ್ರೆಕ್ಕಿಂಗ್ಸ್ನ ಸ್ಟಾಪ್ ಮಾಡಿದಾರಂತೆ. ಸರ್, ಈ ಥರ ಟೈಮಲ್ಲಿ ಮಾಡಿಲ್ಲ ಅಂದರೆ ಇನ್ನು ಯಾವಾಗ ಕೊಡೋದು ಟ್ರೆಕ್ಕಿಂಗ್ ಮಾಡೋದು ನಾವು? ಒಳ್ಳೆ ಮಾನ್ಸೂನ್ ಸೀಸನಲ್ಲಿ ಟ್ರೆಕ್ಕಿಂಗ್ ಮಾಡೋಣ ಅಂತ ಬಂದರೆ ಈ ಥರ ಆಗ್ಬಿಟ್ಟೈತೆ.
ನೋಡೋದ, ಒಂದು ಟೈಮ್ ರಿಕ್ವೆಸ್ಟ್ ಮಾಡೋದು, ಬಿಟ್ಟರೆ ಏನಾದರೂ ಹೋಗೋದು, ಇಲ್ಲಾಂದರೆ ಹಂಗೆ ವಾಪಸ್ ಬರೋಣ. ಹಾಂ, ಸೊ ಏನಪ್ಪ ಅಂತಂದರೆ ತಡಿಯಂಡಮೋಲ್ ಟ್ರೆಕ್ಕಿಂಗ್ ಸ್ಟಾಪ್ ಆಗಿದೆ because of ಸಮ್ಮರಲ್ಲಿ ಫೈರ್ ಆಗ್ತಿತ್ತು ಅಂತೇಳಿ ಸ್ಟಾಪ್ ಮಾಡಿರೋದೆಲ್ಲ ಆನ್ಲೈನ್ ಪ್ರೋಸೆಸ್ ಆಗ್ತಿದೆ ಅಂತೆ. ನಾನಿಲ್ಲಿ ಚೆಕ್ ಪೋಸ್ಟ್ ತನಕ ಬಂದಿದ್ದೀನಿ, ಬಂದಿದ್ರೂ ಇಲ್ಲಿ ಏನೋ ಸ್ಟಾಪ್ ಆಗಿದೆ. ಸೊ ಈ ಥರ ಮಾನ್ಸೂನ್ ಟೈಮಲ್ಲಿ ಗೌರ್ಮೆಂಟ್ಗೆ ಇದನ್ನು ಓಪನ್ ಮಾಡಬೇಕು. ಟ್ರೆಕ್ಕಿಂಗ್ ಪ್ರಿಯರು ಇರ್ತಾರೆ, ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ವಿಡಿಯೋ ವಿಡಿಯೋ ಮುಖಾಂತರ ಕೇಳ್ಕೊತಿದ್ದೀನಿ.
ಯಾರು ಟ್ರೆಕ್ಕಿಂಗ್ ಹೋದಾಗ ನಾಯಿಗಳು ನಮ್ಮ ಜೊತೆ ಬರ್ತದಂತೆ.
ಈ ಥರ ಹಿಂಸೆ ಕೊಟ್ಟರೆ ಯಾವ ಮಗ ಬದುಕ್ತಾನೆ?
ನಮ್ಮ ಪಕ್ಕ ಲೋಕಲ್ ಗಿಡ್ ಏನಾದ್ರು ಕೊಟ್ಟವರು.
ವ್ಯೂ ಮಾತ್ರ ಅಲ್ಟಿಯಾಗೈತೆ, ನಮ್ಮನ್ನ ಹೋಗೋಕ್ಕೆ ಬಿಡ್ತಾಯಿಲ್ಲ.
ಯಾವ ಪೀಕ್ ಅದು?
ತಡಿಯಂಡಮೋಲ್ ಪೀಕ್. ತಡಿಯಂಡಮೋಲ್ ಅಂದರೆ ಎತ್ತರವಾದ ಶಿಖರ ಅಂತ ಯೂಟ್ಯೂಬಲ್ಲೆಲ್ಲ ಹೇಳ್ಬಿಟ್ಟವ್ರು ಅವಾಗಲೇ. ಅಲ್ಲಿಗೆ ಹೋಗ್ಬೇಕಾಗಿತ್ತು, ನಮ್ಮನ್ನ ಇಲ್ಲೇ ನಿಲ್ಲಿಸ್ಬಿಟ್ಟವ್ರೆ, ಏನಪ್ಪ ಮಾಡೋದು?
ಆನ್ಲೈನ್ ನಮ್ದಲ್ಲ ಸರ್, ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟದಲ್ಲ.
ಫಾರೆಸ್ಟ್ ಅಲ್ವಾ ಅದು?
ಅಲ್ಲ ಅಲ್ಲ, ಅದು ಪ್ರೈವೇಟಾಗಿ ಹಂಡ್ರೆಡ್ ರುಪೀಸ್ ಅಂತ ಹಾಕ್ತಿದ್ದಾರೆ ನೋಡಿ, ಚಾರ್ಜ್ ಹಂಡ್ರೆಡ್ ರುಪೀಸ್ ಅಂತ
ಸರ್ ಕ್ಲೋಸ್ ಇದೆ ಅಲ್ವಾ ತಡಿಯಂಡಮೋಲು?
ಹೌದೌದು.
ಹಾಕ್ತಿದ್ದಾರೆ.
ನನ್ನ ವೀಕ್ಷಕರಿಗೆ ಎಲ್ಲ ಒಂದು ಮನವಿ, ತಡಿಯಂಡಮೋಲಲ್ಲಿ ಟ್ರೆಕ್ಕಿಂಗು ಕ್ಲೋಸ್ ಇದೆ ಸರ್ ಹೇಳ್ತಾರೆ. ಸರ್ ಒಂದು ಸ್ವಲ್ಪ ಹೇಳಿ.
ಅದೇ ಟ್ರೆಕ್ ಫೆಬ್ರವರಿ ಫಸ್ಟಿಂದ ಕ್ಲೋಸ್ ಆಗಿದೆ ಸರ್.
ಓಕೆ.
ಫೈರ್ ಸೀಸನ್ ಅಂತೂ ಕ್ಲೋಸ್ ಆಗಿರೋದು, ರೀಓಪನ್ ಆಗಿಲ್ಲ.
ಓಕೆ, ಅದು ಇನ್ನೂ ರೀಓಪನ್ ಮಾಡಿಲ್ಲ ಗೌರ್ಮೆಂಟ್.
ಅದು ಆನ್ಲೈನ್ ಏನೋ ಮಾಡ್ತಿದ್ದಾರಂತೆ, ಹಾಗಾಗಿ ಓಪನ್ ಆಗಿಲ್ಲ.
ಹಾಂ, ಓಕೆ. ಸೊ ಯಾರು ತಡಿಯಂಡಮೋಲ್ ಟ್ರೆಕ್ಕಿಂಗ್ ಬರ್ತಿದ್ದೀರಾ, ಯಾರು ಸದ್ಯಕ್ಕೆ ಬರೋಕ್ಕೆ ಹೋಗಬೇಡಿ, trekking close ಆಗಿದೆ.
Number nine seven four one nine seven four one five two zero five two zero
next open ಆದಮೇಲೆ inform ಮಾಡ್ತಾರೆ,
Seven nine eight.
seven nine eight.
ಆವಾಗ ಮತ್ತೆ ಬಂದು ನಾವು ಟ್ರೆಕ್ಕಿಂಗ್ ಮಾಡ್ಬೋದು. ಸರ್ಕಾರ ಏನು ಟ್ರೆಕ್ಕಿಂಗ್ ಪ್ರಿಯರಿಗೆ ಮೋಸ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಒಂದು ಕಬ್ಬೆ ಪೀಕ್ ಅಂತ ಇದೆ, ನೆಕ್ಸ್ಟು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಏನಾಗುತ್ತೆ ನೋಡೋಣ. ಈ ರೋಡಂತೂ ತುಂಬ ಚೆನ್ನಾಗಿತ್ತು, ಮೇಲ್ಗಡೆನೂ ವ್ಯೂ ತುಂಬ ಚೆನ್ನಾಗಿತ್ತು. ಬಟ್ ಏನಂದರೆ ಫಾರೆಸ್ಟ್ ಅವರು ಬಿಡ್ತಾ ಇಲ್ಲ ಅಂದಿದ್ದ ಕಾರಣಕ್ಕಾಗಿ ಹೋಗೋಕ್ಕಾಗಲಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಟೈಮ್ ಈ ಥರ ಡಿಸಪಾಯಿಂಟ್ ಆಗುತ್ತೆ. ಅದನ್ನೆಲ್ಲ ನೆಗೆಟಿವ್ ಆಗಿ ತೊಗೋಬಾರ್ದು, ಪಾಸಿಟಿವ್ ಆಗಿ ತೊಗೋಬೇಕು. ಇವಾಗ ಹೊಸದು ಇನ್ನೊಂದು ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಅವಕಾಶ ಆಯಿತು. ಸೊ ನೋಡೋಣ ಅಲ್ಲಿ ಯಾವ ರೀತಿ ಇದೆ ಅಂತ, ಬನ್ನಿ. ಹಾಂ,
ಫಾಲ್ಸ್ ನೋಡಿದ್ರೆ ಗಾಸ್ ಆಗೋಯ್ತಿ ಈಗ.
ಏಕೆ?
ಇಲ್ಲಿ ಅಂದ್ರೆ ಹೆಂಗ್ ಕಾಣಿಸ್ತೈತ್ ಗೊತ್ತಾ ಅಲ್ಲಿ?
ಓ ಏನ್ರಿ?
ಅಲ್ಲಿ.
ಹಾಂ, ಓ ಸಕ್ಕದಾಗಿದೆ ಮಾತ್ರ. ಈ ಪ್ಲೇಸ್ನ ಮಿಸ್ ಮಾಡಬೇಡಿ, ಬನ್ನಿ. ನಯನ ಮನೋಹರವಾದಂತಹ ದೃಶ್ಯ. ಫಾಲ್ಸ್ಗೆ ಎಂಟ್ರಿ. ಏನ್ ಹಿಂಗೆ ಹೆಂಗಿದೆ ನೋಡಿ. ಎಲ್ಲರೂ ಅಲ್ಲಿ ತನಕ ಹೋಗಿದ್ದಾರೆ. ನಮ್ಮ ಜೊತೆಲಿ ಬಂದಿದ್ದವ್ರು ಬೈಕರ್ಸು.
ಒಂದು ಫಾಲ್ ಆಯಿತು. ಬಿದ್ರು ಬಿದ್ರು ಬಿದ್ರು. ಬ್ರೋ ಪಾಚಿ ಇದೆ, ಹುಷಾರು. ಅದು ನಾನಂತೂ ಫುಲ್ ನೆಂದೋಗ್ಬಿಟ್ಟಿದ್ದೀನಿ. ಅಲ್ಲಿ ನೋಡಿ ಫ್ರೆಂಡ್, ಫುಲ್ಲು ಫಾಲ್ಸು. ಹಾ, ನಾನಂತೂ ಫುಲ್ ನೆಂದೋಗ್ಬಿಟ್ಟಿದ್ದೀನಿ. ಫಾಲ್ಸ್ ಅಂತೂ ಹೆವಿ ಹೈಟ್ ಆಗೈತೆ, ನಿಮ್ಗೇನು ಕಾಣಿಸ್ತಾ ಇಲ್ಲ, ಯಾಕಂದ್ರೆ ಫುಲ್ ಫಾಲ್ಸ್ ನೀರೆಲ್ಲ ಕ್ಯಾಮ್ರಾ ಮೇಲೆ ಬೀಳ್ತಾ ಇದೆ. ಫುಲ್ ಫಾಲ್ಸ್ ಸೌಂಡು ಕೇಳಿಸ್ತಾ ಇದೆ ಏನೋ ಗೊತ್ತಿಲ್ಲ, ಆದ್ರೆ ಮಾತ್ರ ಸಕ್ಕತ್ತಾಗಿದೆ ಮಾತ್ರ ಪ್ಲೇಸು. ಇಲ್ಲಿ ಈ ಥರ ವ್ಯೂನ ಎಂಜಾಯ್ ಮಾಡ್ತೀನಿ ಅಂತ ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ. ತಡಿಯಣ್ಣ ಮಲಲ್ಲಿ ಡಿಸಪಾಯಿಂಟ್ ಆಯಿತು, ಈ ಫಾಲ್ಸ್ ಅಂತೂ ನನ್ನ ಡಿಸಪಾಯಿಂಟ್ ಮಾಡಲಿಲ್ಲ. ಈ ಜಾಗನ ಒಳ್ಳೆ ತೃಪ್ತಿಯಾದಂಥ ಜಾಗ. ಫಾಲ್ಸ್ ಬೇಕಾದ್ರೆ ಬಿದ್ದಾಯ್ತು, ಬಿದ್ದು ಹೆಲ್ಮೆಟ್ ಊಷ್ಟಾಯ್ತು. ಹಾಂ, ಇಲ್ಲೊಂದು ಮಾರ್ಕ್ ಆಯಿತು, ಸದ್ಯ ಏನಾಗಲಿಲ್ಲ. ಇಲ್ಲಿ ಇದ್ದಿದ್ದು ಎಕ್ಸಾರು ಕಿತ್ಕೊಂಡು ಹೋಗೈತೆ. ಓ, ಇದೇ ಕಬ್ಬೆ ಹಿಲ್ಸ್, ಇದೇ ಕಬ್ಬೆ ಹಿಲ್ಸ್ಗೆ ಪಾರ್ಕಿಂಗು. ಆ್ಯಕ್ಚುಲಿ ನಮ್ಮ ಜೊತೆ ಬಂದಿದ್ದವರೆಲ್ಲ ಹೋಗಿದ್ದಾರೆ. ಮಳೆ ಕಮ್ಮಿ ಆಯಿತು, ಕಡೆ ಟ್ರಕ್ಕಿಂಗ್ ಹೋಗ್ತಾ ಇದ್ದೀವಿ. ಅದೇನೋ ಮೇಲ್ಗಡೆ ಟ್ರಕ್ಕಿಂಗಲ್ಲಿ ಏನಿದೆ ಅಂತ ನೋಡಲೇಬೇಕು. ಮೂರು ಕಿಲೋಮೀಟ್ರ್ ಹೋಗೋಕ್ಕೆ, ಮೂರು ಕಿಲೋಮೀಟ್ರ್ ಬರೋಕ್ಕಂತೆ. ಸೊ ಹೋಗ್ತಾ ಇದ್ದೀವಿ, ನೋಡೋಣ ಮೇಲ್ಗಡೆ ಏನಿದೆ. ಇಲ್ಲಿ ನೋಡಿ, ಕಷ್ಟ ಪಡ್ಕೊಂಡು ಹತ್ತವ್ರೆ.
ಮತ್ತೊಮ್ಮೆ ಪ್ರಯತ್ನ ಪಡ್ತಿದ್ದಾರೆ ಕೆ ಕೆ ಅವರು.
ಮೇಘರಾಜ್ ಅವರು ಸತತವಾಗಿ ಪ್ರಯತ್ನದ ನಂತರ
ಓ, ಮತ್ತೊಮ್ಮೆ ಫಾಲ್ ಆಗುವ ಸಾಧ್ಯತೆ.
ಈ ಪ್ರಯತ್ನ ಕಾಡ್ತಾರೆ.
ಓ
ಮಚ್ಚ ಮಚ್ಚ ಅಭಿಮಾನಿ ಕಸ್ಲೇನಾ?
ಬಾ, ಇಟ್ಕೋ, ಕೈ ಹಿಡ್ಕೋ.
ಅಭಿಮಾನಿ ಕಸ್ತೀವಿ ನಾವು, ಬಿಡ್ತೀವಿ.
ಇದು ಪ್ಲಾಸ್ಟಿಕ್ ಟೈಟ್ ಆಗಿದೆ, ಆಗಲ್ಲ. ನೈಜಲ್ಲಿ ಕೈ ಹಿಡ್ಕೋತೀಯಾ? ಬರ್ತೀನಿ ಅಲ್ಲಿಗೆ.
ಇಲ್ಲ
ಗುರು, ಸ್ವಲ್ಪ ಈ ಕಡೆ ಬನ್ನಿ.
ಅಷ್ಟೆಲ್ಲ ಸಾಧನೆ ಮಾಡ್ತಾರಲ್ಲಿ, ಅಲ್ಲಿ ಆರಾಮಾಗಿ ಹತ್ಕೊ ಬರ್ತಾರವ್ರು.
ಅಪ್ಪ, ಹತ್ತಾಯ್ತು ಗುರು. ಅದು ಹಿಂಗೈತೆ.
ನೋಡು ಶರತ್,
ಓ, ಟ್ರೆಕ್ಕಿಂಗ್ ಅನ್ಕೊಂಡೆಲ್ಲ ಒಳ್ಳೆ ಮಜಾ ಮಾಡ್ತಾವ್ರೆ ಗುರು. ಇಲ್ಲಿ ನೋಡಿ, ಗುಬಾಳ್ ನನ್ನ ಮಕ್ಕಳು ಪ್ಲಾಸ್ಟಿಕ್ನೆಲ್ಲ ತಂದು ಬಿಸಾಕ್ಬಿಟ್ಟು ಹೋಗೋರೆ. ಈ ಥರ ಎಲ್ಲ ಮಾಡಬಾರ್ದು. ನೇಚರ್ನ ದಯವಿಟ್ಟು ಹಾಳು ಮಾಡಬೇಡಿ, ನೇಚರ್ ಜೊತೆ ಎಂಜಾಯ್ ಮಾಡಿ.
ವ್ಯೂ ಮಾತ್ರ ಅಲ್ಟಿ ಆಗೈತೆ.
ಹಾಂ, ಸ್ವಲ್ಪ ಫಾಗ್ ಹೋದ್ರೆ ಸಾಕು.
ಹೌದು, ಒಳ್ಳೆ ಎಕ್ಸ್ಪೀರಿಯೆನ್ಸು ಬ್ರೋ.
ಹಾಂ,
ತಡಿಯೋ ಮೂಲ ಡಿಸಪಾಯಿಂಟ್ ಆದ್ರೂ
ಈ ಟ್ರೆಕ್ಕಿಂಗ್ ಚೆನ್ನಾಗಿದೆ ಇದು.
ಹೌದು, ಹಾಂ ಫಾ ಹೌದು, ಫಾಲ್ಸು ಅಷ್ಟೇ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಕೊಡ್ತು.
ಸ್ಪಾಟು ಹಿಡನ್ ಸ್ಪಾಟು ಟೋಟಲ್ಲು. ಹಾಂ.
ಬಂತು ಮುಗೀತು ಇನ್ನೇನು.
ಅಷ್ಟೊತ್ತಿಂದ ಟ್ರಕ್ ಮಾಡ್ಕೊಂಡು ಒಂದು ಒಳ್ಳೆ ವ್ಯೂ ಪಾಯಿಂಟ್ ನೋಡೋಣ ಅಂತ ಬಂದರೆ ಫುಲ್ಲು ಒಬ್ಬರು ಮುಖ ಒಬ್ರು ಕಾಣಿಸ್ತಾ ಇಲ್ಲ, ಅಷ್ಟು ಮಂಜು. ಹ್ಞೂ ನೋಡಿ ಯಪ್ಪ, ವ್ಯೂ ಪಾಯಿಂಟ್ ಇದೆ ಅಲ್ಲಿಗ ಹೋಗ್ಬಿಟ್ಟು ಹೊರಟ್ಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಹೌ ಮಗು ತತ್ಕೊಂಡು ಹೋದಂಗೆ ತತ್ಕೊಂಡು ಹೋಗ್ಬೇಕು ನಮ್ಮ ಹೆಲ್ಮೆಟ. ಗಾಳಿಗೇನು ಕೇಳಿಸ್ತಾ ಇಲ್ಲ ಅನ್ಸುತ್ತೆ. ಒಳ್ಳೆ ವ್ಯೂ. ಓ ಬಿಸಿಲಿದ್ರೆ ಸಖತ್ತಾಗಿರೋದು ವ್ಯೂ. ಹಾಂ, ಬ್ರೋ ಎಲ್ಲ ಪಾರ್ಟಿ ಮಾಡ್ತಿದ್ದಾರೆ. ಅಯ್ಯೋ, ಇಲ್ಲಿ ಫುಲ್ ಡೀಪ್ ಇದೆ. ಫುಲ್ ಮ್ಯೂಸಿಕ್ ಎಲ್ಲ ಹಾಕೊಂಡು. ಸೊ ಇಲ್ಲಿ ತುತ್ತ ತುದಿಯಲ್ಲಿ ಕೂತಿದ್ದೀನಿ, ಬೆಟ್ಟದ ತುತ್ತ ತುದಿಯಲ್ಲಿ. ಎಲ್ಲ ಫುಲ್ಲು ನಮ್ಮ ಸ್ಪೈಡರು ಅಲ್ಲಿ ಫೋಟೋ ಎಲ್ಲ ತೆಗಿತಿದ್ದಾನೆ. ಇದಂತೂ ವ್ಯೂ ಮಾತ್ರ ಮಸ್ತ್ ವ್ಯೂ, ಚೆನ್ನಾಗಿದೆ. ಒನ್ ಡೇ ಟ್ರೆಕ್ಕಿಂಗು ಮೈಸೂರಿಂದ ಬಂದು ಹೋಗೋದಕ್ಕಂತೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿರುವಂಥ ಜಾಗ ಕಬ್ಬೆ ಫಾಲ್ಸ್ ಅಂತ ಹೇಳ್ಬೋದು. ಇದು ಕಬ್ಬೆ ಫಾಲ್ಸ್ ಅಲ್ಲ, ಸೊ ಕಬ್ಬೆ ಪೀಕ್.
ಬೇಕಿತ್ತಾ ನನಗೆ? ಯಾವುದೇ ರೀತಿ ಇದಂಥ ಅಡಿಕ್ಷನ್ಸ್ ಇರಬಾರ್ದು ಅಂತ ಆಸೆ. ರೈಡಿಂಗ್ಸು, ಹೈಕಿಂಗ್ಸು ಈ ಥರ ಅಡಿಕ್ಷನ್ಸ್ ಇದ್ದರೆ ಓಕೆ, ಬಟ್ ಬೇರೆ ರೀತಿ ಅಡಿಕ್ಷನ್ಸ್ ಇರಬಾರ್ದು. ಇದ್ರೂ ಸಹ ಲಿಮಿಟ್ ಲಿಮಿಟಲ್ಲಿದ್ದರೆ ಒಳ್ಳೆಯದು. ಒಳ್ಳೆ ಮಾನ್ಸೂನಲ್ಲಿ ಒಳ್ಳೆ ಎಣ್ಣೆ ಜೊತೆ ಒಳ್ಳೆ ಡ್ಯಾನ್ಸು, ಒಳ್ಳೆ ಮ್ಯೂಸಿಕ್ಕು. ಇವಾಗ ರೈಡ್ ಆಯಿತು, ಟ್ರಕ್ ಆಯಿತು, ಎಲ್ಲ ಬೆಟ್ಟದಾನದಿಂದ ಇಳಿತಾ ಇದ್ದೀನಿ. ಕಬ್ಬೆ ಇಲ್ಲಿಂದ ನೆಕ್ಸ್ಟು ವಿರಾಜಪೇಟೆಗೆ ಹೋಗಿ ಸ್ವಲ್ಪ ಏನಾದರೂ ಭೋಜನ ಮಾಡಿಕೊಂಡು ಮನೆ ಕಡೆ ಹೊರಟ್ಬಿಡೋದು. ಮಳೆ ಬೇರೆ ಬತ್ತೈತೆ, ಫುಲ್ಲು ನೆಂದೋಗಿದ್ದೀನಿ. ಮಾನ್ಸೂನಲ್ಲಿ ಈ ಥರ ಹೋಗಿ ಎಂಜಾಯ್ ಮಾಡಬೇಕು. ಇಲ್ಲಿಗೆ ಹೇಗೆ ಬರಬೇಕು ಅಂದರೆ ಮಡಿಕೇರಿ ಏ ಮಡಿಕೇರಿ ಹೋಗಂಗಿಲ್ಲ, ಸಾರಿ. ಇಲ್ಲಿಗೆ ಹೇಗೆ ಬರಬೇಕು ಅಂತ ಏನಂದರೆ ಹುಣಸೂರು, ವಿರಾಜಪೇಟೆ, ವಿರಾಜಪೇಟೆಯಿಂದ ಕಬ್ಬೆ ಅಂತ. ಓ, ಇಲ್ಲೆಲ್ಲ ರೋಡೆಲ್ಲ ಚೆನ್ನಾಗಿದೆ ನೋಡಿ, ವ್ಯೂ ಎಲ್ಲ ಸಖತ್ತಾಗಿದೆ ಮಾತ್ರ. ನನ್ನ ಗೋಪುರ ಅದೇನಾಯ್ತದ ಅಂತ ನನಗೆ ಗೊತ್ತಿಲ್ಲ. ಇವಾಗ ಫುಲ್ ಮಳೆ ಎಲ್ಲ ನೆನೆಸ್ಬಿಟ್ಟಿದ್ದೀನಿ. ಓ, full slippery.